ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ ಆಯಿತಾ. ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದಾಗೆ ನನ್ನ ಅಜ್ಜಿ ಮನೆಯಲ್ಲಿ ನಾನಿದ್ದೇನೆ. ನೂರೆಂಟು ಕಾಯಿ ಗಣಪತಿ ಹೋಮದ ವಿಡಿಯೋವನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ನೀವು ಯಾರಾದರೂ ನೋಡಲಿಲ್ಲ ಅಂತ ಹೇಳಿದರೆ ಹೋಗಿ ನೋಡಬಹುದಾಯ್ತಾ. ಹಾಗೆ ಈ ವ್ಲಾಗಲ್ಲಿ ಅದರಲ್ಲಿ ಅಷ್ಟದ್ರವ್ಯವನ್ನು ಯಾವ ಥರ ಅಲ್ಲಿ ತಯಾರು ಮಾಡ್ತಾ ಇದ್ದಾರೆ, ಹಾಗೆ ಯಾರೆಲ್ಲ ಬಂದಿದ್ದಾರೆ, ಬೇರೆ ನೂರೆಂಟು ಕಾಯಿ ಗಣಪತಿ ಹೋಮದ ಹೊರತಾಗಿ ಬೇರೆಲ್ಲ ಏನಾಗ ಆಗ್ತಾ ಉಂಟು ಅದನ್ನೆಲ್ಲ ನೀವು ಈ ವಿಡಿಯೋದಲ್ಲಿ ನೋಡಬಹುದಾಯ್ತಾ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೇನೆ. ಎದ್ದು ಅಲ್ಲಿಗೆ ಅಷ್ಟದ್ರವ್ಯ ಮಾಡ್ತಿದ್ದಾರೆ, ಅದನ್ನು ತೋರಿಸ್ಲಿಕ್ಕೆ ಹೋಗ್ತೇನೆ, ಬನ್ನಿ.
ಇಲ್ಲಿ ಬಾಳೆಹಣ್ಣನ್ನು ಕೊರಿತಾ ಇದ್ದಾರೆ. ಒಟ್ಟು ಎಂಟುನೂರ ಅರವತ್ತ್ನಾಲ್ಕು ಬಾಳೆಹಣ್ಣು ಬೇಕು, ಅದಕ್ಕಿಂತ ಜಾಸ್ತಿ ಆದರೂ ತೊಂದರೆ ಇಲ್ಲ, ಆದರೆ ಎಂಟುನೂರ ಅರವತ್ತ್ನಾಲ್ಕು ಬಾಳೆಹಣ್ಣು ಇರಲೇಬೇಕು ನೂರೆಂಟು ಕಾಯಿಯ ಗಣಪತಿ ಹೋಮಕ್ಕೆ, ಅಷ್ಟದ್ರವ್ಯಕ್ಕೆ.
ನೂರೆಂಟು ಕಾಯಿಯ ಅಷ್ಟದ್ರವ್ಯದ ಬೆಲ್ಲದ ಪಾಕ ಆಗ್ತಾ ಇದ್ದೀಗ. ಇದಕ್ಕೆ ಒಂದು ನಲವತ್ತೈದು ಕೆ ಜಿ ಬೆಲ್ಲ ಹಾಕಿದ್ದು, ನೂರ ಎಂಟು ಕಾಯಿ ಹಾಕಿದ್ದು, ಇನ್ನು ಬಾಕಿ ತುಪ್ಪ ಜೇನೆಲ್ಲ ಹಾಕಕ್ಕೆ.
ಹಾಗೆ ಇಲ್ಲಿ ಮೋದಕವನ್ನು ಬೇಯಿಸ್ತಾ ಇದ್ದಾರೆ ಆಯಿತಾ. ಇಲ್ಲಿ ಒಟ್ಟು ಸಾವಿರದ ನೂರು ಮೋದಕವನ್ನು ಬೇಯಿಸಿದ್ದಾರೆ, ತುಪ್ಪದಲ್ಲಿ ಅದನ್ನು ಕರೆದದ್ದಾಯಿತಾ. ಈ ಮೋದಕವನ್ನು ನಂತರ ಅಷ್ಟದ್ರವ್ಯಕ್ಕೆ ಬೆರೆಸ್ತಾರೆ. ಈ ನೂ ಸಾವಿರದ ನೂರು ಅಷ್ಟದ್ರವ್ಯ ಬೇಯಬೇಕಿದ್ರೆ ಉಂಟಲ್ಲ, ಅದು ಆ ಹೊತ್ತಿಗೆ ಆಗಬೇಕು. ಹಾಗಾದರೆ ಲೆಕ್ಕ ಹಾಕಿದರೆ ಹಿಂದೆ ಎಷ್ಟು ಶ್ರಮ ಇರ್ತದೆ ಅಂತ. ಇಲ್ಲಿ ಎಂಟು ಕೆ ಜಿಯಷ್ಟು ಹುರಿದ ಎಳ್ಳನ್ನು ಹುಡಿ ಮಾಡ್ತಾ ಇದ್ದಾರೆ ನೋಡಿ. ಇದಿಷ್ಟು ಮಾತ್ರ ಅಲ್ಲದೆ ನೂರೆಂಟು ಕಾಯಿ ಗಣಪತಿ ಹೋಮದ ಅಷ್ಟದ್ರವ್ಯಕ್ಕೆ ಬೇರೆ ದ್ರವ್ಯಗಳು ಅಂದರೆ ತುಪ್ಪ ಎಂಟು ಕೆ ಜಿ, ಜೇನು ಎಂಟು ಕೆ ಜಿ, ಕಬ್ಬು ಎಂಟುನೂರ ಅರವತ್ತ್ನಾಲ್ಕು ಗಂಟು, ಅದರದ್ದು ಪುನಃ ಸಿಪ್ಪೆ ತೆಗೆದು ಅದನ್ನು ನಾಲ್ಕು ನಾಲ್ಕು ಭಾಗಗಳನ್ನಾಗಿ ಮಾಡಬೇಕು. ಆಮೇಲೆ ಹೊದಳು, ಇಷ್ಟೆಲ್ಲ ಬೇಕಾಗ್ತದೆ ಆಯಿತಾ. ಬಂದವರಿಗೆಲ್ಲ ಬೆಳಗಿನ ಉಪಹಾರಕ್ಕೆ ಇದ್ದದ್ದು ಇಡ್ಲಿ ಆಯಿತಾ. ಇಲ್ಲಿ ಇಡ್ಲಿಯನ್ನು ತಯಾರಿ ಮಾಡ್ತಾ ಇದ್ದಾರೆ. ಯಾವುದೇ ಕಾರ್ಯಕ್ರಮದ ಮೊದಲು ಸಂಕಲ್ಪ ಮಾಡುವುದು ಅಂತ ಇರ್ತದೆ. ಹಾಗೆ ಇಲ್ಲಿ ನೂರೆಂಟು ಕಾಯಿ ಗಣಪತಿ ಹೋಮ ಪ್ರಾರಂಭಕ್ಕಿಂತ ಮುಂಚೆ ಸಂಕಲ್ಪವನ್ನು ಮಾಡಿಕೊಳ್ತಾ ಇದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ. ಹಾಗೆ ಸಂಕಲ್ಪ ಮಾಡಿಕೊಳ್ಳುವಾಗ ಯಾರು ಮಾಡಿಸ್ತಾ ಇದ್ದವರು ಅವರ ಗೋತ್ರ, ರಾಶಿ, ನಕ್ಷತ್ರ ಎಲ್ಲ ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳುವುದು ಕ್ರಮ. ಹಾಗೆ ಇಲ್ಲಿ ನೂರೆಂಟು ಕಾಯಿ ಗಣಪತಿ ಹೋಮವನ್ನು ಮಾಡುವಾಗ ನನ್ನ ಅಜ್ಜಿ ಮನೆಗೆ ಸಂಬಂಧಪಟ್ಟವರು ಅಂದರೆ ಅಜ್ಜಿ ಮನೆಯಿಂದ ಕೊಟ್ಟವರು, ಅಜ್ಜಿ ಮನೆಗೆ ತಂದವರು ಎಲ್ಲರದ್ದು ರಾಶಿ, ನಕ್ಷತ್ರ, ಗೋತ್ರವನ್ನು ಹೇಳಿ ಸಂಕಲ್ಪವನ್ನು ಮಾಡಿ ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಆ ಭಗವಂತ ಸನ್ಮಂಗಲವನ್ನು ಮಾಡಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ತಾ ಇದ್ದಾರೆ. ಉಪಹಾರಕ್ಕೆ ಇಡ್ಲಿ ಅಂತ ಹೇಳಿದೆ. ಆ ಇಡ್ಲಿಯ ಜೊತೆಗೆ ಚಟ್ನಿ, ಸಾಂಬಾರ್, ಹಾಗೆ ಬಾಳೆಹಣ್ಣಿನ ರಸಾಯನ ಇತ್ತು. ಅದರ ಜೊತೆ ಕಾಫಿ, ಟೀ.
ನಾನು ನನ್ನ ಅಜ್ಜಿ ಮನೆಯಲ್ಲಿದ್ದೇನೆ ಅಂತ ಹೇಳಿದೆ. ಹಾಗಾದ್ರೆ ನನ್ನ ಅಜ್ಜಿ ಮನೆಯ ಈಗಿನ ಯಜಮಾನ ಯಾರು? ನನ್ನ ಸೋದರ ಮಾವ ಆಯ್ತಾ. ಅವರ ಹೆಸರು ಹರಿದಾಸ ಶರ್ಮಾ ಅಂತ ಹೇಳಿ. ನನ್ನ ಅಜ್ಜಿ ಮನೆ ಇರುವುದು ವಾಟೆಯಲ್ಲಿ, ಇದು ಅಡ್ಕ ಸ್ಥಳದ ಹತ್ತಿರ ಆಗ್ತದೆ. ಹಾಗೆ ಇದು ಮಾವನ ಹೆಂಡತಿ ರಾಜೇಶ್ವರಿ ಅಂತ ಹೇಳಿ. ನಾನು ನನ್ನ ತಾಯಿ ಮನೆ ಹತ್ತಿರ ಒಂದು ಅಜ್ಜಿ ಮನೆ ಅಜ್ಜಿ ಮನೆ ಅಂತ ಹೇಳ್ತಾ ಇರ್ತೇನಲ್ಲ, ಅದು ನನ್ನ ಅತ್ತೆಯ ತಾಯಿ ಮನೆಯಲ್ಲಿ. ಇದು ಅವರ ಪರಿಚಯ.
ನೂರೆಂಟು ಕಾಯಿ ಗಣಪತಿ ಹೋಮದ ಅಷ್ಟದ್ರವ್ಯಕ್ಕೆ ಕೆ ಜಿಗಟ್ಟಲೆಯಷ್ಟು ದ್ರವ್ಯಗಳು ಬೇಕು. ಅದನ್ನೆಲ್ಲ ಬೆರೆಸಲಿಕ್ಕೆ ಶಕ್ತಿಯ ಜೊತೆ ಭಕ್ತಿ ಕೂಡ ಬೇಕಾಯ್ತಾ. ಅಲ್ಲಿ ನೂರೆಂಟು ಕಾಯಿ ಗಣಪತಿ ಹೋಮ ಆಗ್ತಾ ಉಂಟು, ಅದಕ್ಕೆ ಅಷ್ಟದ್ರವ್ಯ ಬೇಕು ಅಂತ ಹೇಳಿ ಇಲ್ಲಿ ಕಲಸುವವರು ಒಟ್ರಾಶಿ ಅದನ್ನು ಕಲಸಿದ್ರೆ ಆಗುದಿಲ್ಲ ಆಯಿತಾ. ಅಲ್ಲಿ ಪೂಜೆ ಪ್ರಾರಂಭಕ್ಕೆ ಮುನ್ನ ಪುರೋಹಿತರು ಹೇಳ್ತಾರೆ, ಇನ್ನೂ ಅಷ್ಟದ್ರವ್ಯವನ್ನು ಬೆರೆಸಲಿಕ್ಕೆ ಶುರು ಮಾಡಿ ಅಂತ ಹೇಳಿ. ಅದಕ್ಕೆಲ್ಲ ಒಂದು ಕ್ರಮ ಇರ್ತದೆ. ಈಗ ಸತ್ಯನಾರಾಯಣ ಪೂಜೆ ಪ್ರಾರಂಭ ಆದ ನಂತರವೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದನ ತಯಾರು ಮಾಡಲಿಕ್ಕೆ ಶುರು ಮಾಡಬೇಕಾಗ್ತದೆ. ಹಾಗೆ ಇಲ್ಲಿ ಕೂಡ ಅಷ್ಟೇ, ಪುರೋಹಿತರು ಹೇಳಿದ ನಂತರವೇ ಅಷ್ಟದ್ರವ್ಯವನ್ನು ಬೆರೆಸಲಿಕ್ಕೆ ಇರುವಂಥದ್ದು. ಅದಾದ ನಂತರ ಅದಕ್ಕೆ ಒಂದು ಪೂಜೆ ಮಾಡಲಿಕ್ಕಿರ್ತದೆ, ಅದಕ್ಕೆ ಮರ್ಯಾದೆ ಮಾಡಲಿಕ್ಕಿರ್ತದೆ. ಹಾಗೆ ಆ ಅಷ್ಟದ್ರವ್ಯವನ್ನು ಯಾರು ಮಾಡಿರ್ತಾರೋ ಅವರಿಗೆ ಈ ಸಂದರ್ಭದಲ್ಲಿ ಮರ್ಯಾದೆಯನ್ನು ಕೂಡ ಕೊಡಲಿಕ್ಕೆ ಇರ್ತದೆ.
नमो नमो नमः आसीनेभ्यश्च यानेभ्यश्च वो नमो नमः स्वपद्भ्यो जाग्रद्भ्यश्च वो नमो नमः तिष्ठद्भ्यो वापद्भ्यश्च वो नमो नमः सभाभ्यः सभापतिभ्यश्च वो नमो नमो अश्वेभ्योऽश्वपतिभ्यश्च वो नमः नमः आद्यादिनेभ्यो विविध्यन्तेभ्यश्च वो नमो नमः उगणाभ्यस्त्रिगुंहतेभ्यश्च वो नमो नमो रथेभ्यश्च वो नमो नमः क्षत्रभ्यः सङ्ग्रहेतृभ्यश्च वो नमो नमस्तक्षभ्यो रथकारेभ्यश्च वो नमो नमः कुलालेभ्यः कर्मादेवाय च शितिकण्ठाय च नमः कपर्दिने च व्यक्तकेशाय च नमः सहस्राक्षाय च शतसम्मते च नमो गिरिशाय च शिविपृष्ठाय च नमो मेढुष्टमाय ते सुमते च नमो रत्नाय च वामनाय च नमो बृहते च वर्षैकते च नमो वृत्ताय च नमः आचार्याय चाचार्याय च नमः षष्ट्याय च फेन्याय च नमः श्रीकत्याय च प्रभा।
ನನ್ನ ಅಮ್ಮಂದಿರು ಐದು ಜನ ಅಕ್ಕ ತಂಗಿಯರು ಅಂತ ನನ್ನ ಲಾಸ್ಟ್ ವ್ಲಾಗ್ ಅಲ್ಲಿ ಹೇಳಿದ್ದಲ್ಲ, ಲಾಸ್ಟ್ ವ್ಲಾಗ್ ಅಲ್ಲಿ ಹೇಳಿದ್ದಲ್ಲ, ಅವರನ್ನೆಲ್ಲ ಪರಿಚಯ ಮಾಡ್ತೇನೆ. ಆ, ಮತ್ತೆಂತ ಗೊತ್ತಾ, ಅವರ ಎಲ್ಲರ ಐಸ್ ಕೂಡ ಕ್ಯಾಟ್ I ಆಯ್ತಾ, ಎಲ್ಲರದ್ದು ಐದು ಜನರದ್ದು ಕೂಡ ತೋರಿಸ್ತೇನೆ ನೋಡಿ. ಇವರು ನನ್ನ ದೊಡ್ಡ ದೊಡ್ಡಮ್ಮ, ಇವರು ಎರಡನೇ ದೊಡ್ಡಮ್ಮ, ಮೂರನೇ ದೊಡ್ಡಮ್ಮ, ನನ್ನ ಅಮ್ಮ, ಚಿಕ್ಕಮ್ಮ ಚಿಕ್ಕಮ್ಮ. ಅವರ ಎಲ್ಲರ ಕಣ್ಣು ಕೂಡ ಕ್ಯಾಟ್ I. ನಂಗೆ ಕೂಡ ಬಂದದ್ದು ಕ್ಯಾಟ್ I ನೋಡಿ, cat eye, yes cat eye, cat eye. ಇವ್ರದ್ದು ಕೂಡ ಕ್ಯಾಟ್ I.
ಅಲ್ಲ.
ಹೌದಾ? ಅಬ್ಬ, ಜೇನಿನ ಬಣ್ಣ, ಜೇನಿನ ಬಣ್ಣ.
ಜೇನಿನ ಬಣ್ಣ.
ಹಾ, ಇವ್ರದ್ದು ಸಹ ಕ್ಯಾಟ್ I, ಜೇನಿನ ಸ್ವಲ್ಪ ಲೈಟ್ ಜೇನಿನ ಕಲರ್. ಸೊ ಇವರು ಐದು ಜನ ಹೆಣ್ಮಕ್ಳು.
ಬಂದವರಿಗೆಲ್ಲ ಬಾಯಾರಿಕೆಗೆ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಆಯಿತಾ. ಅದು ಅಲ್ಲಿ ಕಾಣ್ತಾ ಇರೋದು ಐಸ್ ಕ್ಯೂಬ್ ಕರಗಬೇಕಷ್ಟೇ. ಇವಳು ನನ್ನ ಎರಡನೇ ಸೋದರತ್ತೆಗೆ ಮಾನವಿ ಅಂತ ಹೇಳಿ. ಇವಳ ಕೂಚಿಪುಡಿಯನ್ನು ನಾನು ಅಷ್ಟಾವಧಾನ ಸೇವೆಯ ವ್ಲಾಗಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ ಆಯಿತಾ. ಇಲ್ಲಿ ಅವಳು ತಯಾರಾಗ್ತಾ ಇದ್ದಾರೆ, ಅವಳ ಗುರುಗಳೇ ಅವಳನ್ನು ತಯಾರು ಮಾಡ್ತಿದ್ದಾರೆ.
यज्ञेन कल्पतां मनो यज्ञेन कल्पतां वाग् यज्ञेन कल्पतामात्मा यज्ञेन कल्पतां यज्ञो यज्ञेन कल्पताम् जनश्चान्द्रश्च भोगनश्च भुवनश्चाधिपतिश्च स्वाहा।
ಹಾ, ತಗತ್ತೆ.
ಹೇಗೆ ತಗೊಂಡ ನನಗೆ ಮೊಬೈಲ್ ಇಲ್ಲ, ಎಲ್ಲರದ್ದು ತೆಗೆ, ಕೂತವರದ್ದು ಎಲ್ಲರದ್ದು ಎಲ್ಲ ವಿಡಿಯೋ ಮಾಡ್ರು ಹೋಗ್ಕೊಂಡು.
ವಿಡಿಯೋ ಮಾಡುದು. ಆರ್ ಬಿಚ್ಚಿ ಕೊಟ್ಟದ್ದು ನೀನೆಯಾ?
ಕಾಯುಡಿಗನ್ನಲ್ಲಿ ಕಾಯುಡಿಗನ್ನ ಅನ್ನಲ್ಲಿ ಕಾಯುಡಿ ಕಾಯುಡಿಗನ್ನ.
ಮರ್ದನಂ ದೇವಕಿ.
ಹರಿಭೋಜನ ಕಾಲ ಪಾರ್ವತೀಪತೆ ಹರ ಹರ.
ಊಟ ಆದ ನಂತರ ಕಾಫಿ ಟೀ ವ್ಯವಸ್ಥೆ ಇರ್ತದೆ ಆಯಿತಾ, ನಮ್ಮ ಪ್ರತಿ ಕಾರ್ಯಕ್ರಮದ ನಂತರವೂ. ಹಾಗೆ ಇಲ್ಲಿ ಕಾಫಿ ಟೀಯ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ದ್ರವ್ಯಗಳು ಸಂಪೂರ್ಣವಾಗಿ ಮುಗಿದಿದೆ. ಹಾಗೆ ಉಳಿದ್ರೆ ಒಂದು ಸಮಾಧಾನ ಅಲ್ವಾ, ಆ ಹೋಮ ಮಾಡಿದ್ದಕ್ಕೂ ಸಾರ್ಥಕ ಅಂತ. ಅದರ ಬಿಸಿ ಗಾಳಿ ನಿಂತಲ್ಲಿಗೆ ಬಡಿತಾ ಇತ್ತು.
ಹೆಂಗಕ್ಕ ನೆನಪಾವ್ತ ಅಜ್ಜನವನೆಲ್ಲ? ಮೀನ್ ಹಿಡ್ದು ಬೈಗಳ ತಿಂದಿದ್ದು. ಹ್ಮ್. ಇದ ಅಣ್ಣ ಆ, ಬಾವ ಮಣ್ಣಿಲಿ ಮೂಟೆ ಕಟ್ಟಿದ್ದಲ್ಲ ಇದು ಕಿರಣ ಮಹಿಮಾ. ಬೆನ್ನಿಗೆ ಪೆಟ್ಟು ತಿಂದದ ಮಾವನ ಕೈಯಿಂದ. ಆ ಇವು ಬರೇ ಹತ್ತಿ ಎಸ್ಕೇಪ್ ಲಾಸ್ಟ್. ಆ ಅಪ್ಪಪ್ಪ ಭಾವನಾರ ಬಿಟ್ಟು ಗಡಗ ಅದ ಬರೆಗೆ ಬೆನ್ನು ಹ- ಹತ್ತಾಗ ಬಾಕಿ ಅದ್ದಾನು ಚಟ್ಟ ಸಿಕ್ಕಿದ್ದ ನನಗೆ ಮಾವ ಇನ್ನಾರು. ಈಗ ಮಾತಾಡಿದಲ್ಲ, ಇವಳು ನನ್ನ ಅಕ್ಕ, ಆಗ ತೋರಿಸಿದೆಲ್ಲ ಒಬ್ರಕ್ಕ ಅಂತ, ಅಲ್ಲಿ ಮೂರನೇ ದೊಡ್ಡಮ್ಮನ ಮಗಳು ಅಪರ್ಣ ಅಂತ ಹೇಳಿ. Yes. ಅವರ ಗಂಡ ಅವ್ರು ಸಹ ಅಡ್ವೊಕೇಟ್ ಆಯ್ತಾ ನನ್ನ ಗಂಡನ ಹಾಗೆ. ಆದರೆ ಹಾಂ ಅಲ್ಲ, ಅಡ್ವೊಕೇಟ್ ನಂಬರ್ ಒನ್ನೇ ಅವರೆಲ್ಲ ಫಸ್ಟ್ ಬಂದದ್ದು ಹಾಗೆ.
ಹಾ, ಇದು ರಾಧಣ್ಣ, ನನ್ನ ಅಜ್ಜನ ಮನೆ ಅತ್ತೆಯ ದೊಡ್ಡಪ್ಪನ ಮಗ ಅಣ್ಣ.
ಹತ್ತು ಹಿಡ್ತಿಲ್ಲ ಆತ. ಅಣ್ಣ ಇಲ್ಲಿ ಕೆಳಗೆ ಅಂತ ತಂದ ಪುಣ್ಯಾತ್ಮ.
ಹ್ಮ್ ನಮ್ಮ ಅಜ್ಜಿ ಮನೆ ರೂಟ್ ಅಂತ ಹೇಳಿದ್ರೆ ಹಾಗೆ, ಅದೊಂಥರ ಅಡ್ವೆಂಚರಸ್ ಅಲ್ವಾ ಅಕ್ಕ? ಎಷ್ಟು ಸಲ ಹತ್ತಿ ಇಳ್ತಿದ್ದಾವೆ ಈ ರೋಡಲ್ಲಿ. ಈಗ ಮಾತ್ರ ಮೊದಲು ಇಲ್ಲಿ ನಮ್ಮ ನನ್ನ ಲೆಫ್ಟಲ್ಲಿ ಈ ಕಡೆ ಕಾಣುವಲ್ಲೆಲ್ಲ ರಬ್ಬರ್ ಗಿಡ ಇತ್ತಾಯ್ತಾ, ಅದೆಲ್ಲ ಕಟ್ತಿದ್ದಾರೆ ಈಗ ಮಾವ.
ಹೇಳ್ತಾನೆ ಸ್ಟ್ರಾಂಗ್. ನೀ ಸ್ಟ್ರಾಂಗ್ ಅಂದ್ರೆ ಇವಂದು ಒಟ್ಟು.
ಇನ್ನು ತೋಟ ಹಾಕುದು ಮಾವ ಎಲ್ಲ. ಈಗ ಅಲ್ಲಿ ಮೇಲಿಂದ ವಾಹನ ಬರ್ತಾ ಉಂಟು. ಎಲ್ಲ ಒಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಲ್ಲ ಅಕ್ಕ.
ಮೊದಲ ಅಲ್ಲ, ಮೊದಲು ಇಷ್ಟೆಲ್ಲ ಆಯ್ತು, ನಡ್ಕೊಂಡು ಓಡಿಕೊಂಡು ಹೋಯ್ಕೊಂಡಿದ್ದ ಜಾಗ ಹೇಳಿ ಈಗ ಇಡ್ತಿಲ್ಲ.
ಮತ್ತೆ ಈಗ ಆಗುದಿಲ್ಲ, ಅಭ್ಯಾಸ ತಪ್ಪಿದೆ ನಮಗೆ ಈಗ.
ವಾರ ವಾರದಿಂದ.
ಹ್ಮ್ ಮಕ್ ಮದುವೆ ಆದ ನಂತರ ಹೆಣ್ಣು ಮಕ್ಕಳಿಗೆ ಹಾಗೆ ಆಯ್ತು. ಅಪ್ಪನ ಮನೆಗೆ ಹೋಗುದಂದ್ರೆ ಖುಷಿ, ಅಜ್ಜನ ಮನೆಗೆ ಹೋಗುದಂದ್ರೆ ಮತ್ತೂ ಖುಷಿ. ಇರಲಿ, ಇನ್ನು ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ ಅಲ್ವಾ ಅಕ್ಕ? ಸರಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಲೈಕ್ ಮಾಡಿ ಇಷ್ಟ ಆದರೆ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಸರಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.